ಚಿಕ್ಕನಾಯಕನಹಳ್ಳಿನಲ್ಲಿ ಈ ರಾಮ ಸಪ್ತಾಹ ಅನ್ನತಕ್ಕಂಥದ್ದು ಅತ್ಯಂತ ಅದ್ಧೂರಿಯಾಗಿ ನಡ್ಕೊಂಬಂದಿರತಕ್ಕಂತಹದ್ದು. ಇದಕ್ಕೆ ಹಿನ್ನೆಲೆಯಾಗಿ ನಿಂತವರು ಅಂತ ಹೇಳಿದ್ರೆ ಅಭಿನವ ಭಕ್ತಿ ಶಿರೋಮಣಿ ಸಿ.ವಿ. ಮಲ್ಲಪ್ಪನವರು.
ಚಿಕ್ಕನಾಯಕನಹಳ್ಳಿಯಲ್ಲಿ ದೇವಾಂಗ ಸಂಘದ ನೇತೃತ್ವದಲ್ಲಿ ಸ್ಥಾಪಿಸಲ್ಪಟ್ಟ ಶ್ರೀರಾಮ ಸಪ್ತಾಹ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀರಾಮ ಸಪ್ತಾಹ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಅಭಿನವ ಭಕ್ತ ಶಿರೋಮಣಿ ಮಲ್ಲಪ್ಪನವರು ಇದರ ಸೃಷ್ಟಿಕರ್ತರು. 7 ದಿನಗಳ ಕಾಲ ಅಖಂಡ ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬನಶಂಕರಿ ಅಮ್ಮನವರ ಆರಾಧನೆ, ಕಡೆ ದಿನ ಅನ್ನಸಂತರ್ಪಣೆ ನೆರವೇರಲಿದೆ ಎಂದು ಸಮಿತಿಯ ಮುಖ್ಯಸ್ಥರು ತಿಳಿಸಿದ್ದಾರೆ. 1944ರಿಂದಲೂ ಈ ಪರಿಪಾಠ ಬೆಳೆದು ಬಂದಿರುವುದಾಗಿ ಹೇಳಿ ಶ್ರೀರಾಮ ಎಲ್ಲರಿಗೂ ಒಳಿತು ಮಾಡಲಿ ಎಂದು ಹಾರೈಸಿದ್ದಾರೆ.
ಏನು ವಿಶೇಷ ಸರ್ ಚಿಕ್ಕನಾಯಕನಹಳ್ಳಿ ಬನಶಂಕರಿ ದೇವಸ್ಥಾನದಲ್ಲಿ ಏನು ವಿಶೇಷ
ಸರ್? ಚಿಕ್ಕನಾಯಕನಹಳ್ಳಿನಲ್ಲಿ ಈ ರಾಮ ಸಪ್ತಾಹ ಅನ್ನತಕ್ಕಂಥದ್ದು ಅತ್ಯಂತ ಅದ್ಧೂರಿಯಾಗಿ ನಡ್ಕೊಂಬಂದಿರತಕ್ಕಂತಹದ್ದು. ಇದಕ್ಕೆ ಹಿನ್ನೆಲೆಯಾಗಿ ನಿಂತವರು ಅಂತ ಹೇಳಿದ್ರೆ ಅಭಿನವ ಭಕ್ತಿ ಶಿರೋಮಣಿ ಸಿ.ವಿ. ಮಲ್ಲಪ್ಪನವರು. ಅಭಿನವ ಭಕ್ತ ಶಿರೋಮಣಿ ಸಿ.ವಿ. ಮಲ್ಲಪ್ಪನವರು ಕರ್ನಾಟಕ ರಾಜ್ಯ ಕಂಡಂತಹ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ರಂಗಭೂಮಿ ನಟರು, ಗುಬ್ಬಿ ವೀರಣ್ಣನವರ ಸಮಕಾಲೀನರು. ಅವರು ನಮ್ಮ ರಾಜ್ಯದ ಅಲ್ಲದಲನೆ ತಮಿಳುನಾಡು, ಆಂಧ್ರ, ಈ ಕಡೆ ಅಕ್ಕಪಕ್ಕದ ರಾಜ್ಯಗಳಲ್ಲೂ ಕೂಡ ಹೋಗಿ ಅನೇಕ ರೀತಿಯಾಗಿರ್ತಕ್ಕಂಥ ನಾಟಕಗಳನ್ನು ಅಭಿನಯ ಮಾಡಿದ್ರು. ಅನೇಕ ಬಿರುದು ಬಾವಲಿಗಳು ಅವರಿಗೆ ಬಂದು ಅಲ್ಲಿಂದ ಪ್ರೇರೇಪಣೆಯಾಗಿ ಬಂದಂತಹ ಅಭಿನವ ಭಕ್ತ ಶಿರೋಮಣಿ ಸಿ.ವಿ. ಮಲ್ಲಪ್ಪನವರು 1944ನೇ ಇಸ್ವಿನಲ್ಲಿ ಶ್ರೀರಾಮ ಸಪ್ತಾಹ ಸಮಿತಿ ಅನ್ನತಕ್ಕಂತಹ ಒಂದು ಸಮಿತಿಯನ್ನ ದೇವಾಂಗ ಸಂಘದ ನೇತೃತ್ವದಲ್ಲಿ ಎಲ್ಲ ನೇಕಾರರನ್ನ ಇಲ್ಲಿ ಬಡವ ಬಲ್ಲಿದ ಅನ್ನತಕ್ಕಂತಹ ಯಾವ ಭೇದ ಭಾವ ಇಲ್ದಲನೆ ದೇವಾಂಗ ಸಂಘದ ನೇತೃತ್ವದಲ್ಲಿ ಈ ಒಂದು ಶ್ರೀರಾಮ ಸಪ್ತಾಹ ಸಮಿತಿಯನ್ನ ಪ್ರಾರಂಭವನ್ನ ಮಾಡ್ತಾರೆ. ಅವತ್ತಿಂದ ಇವತ್ತಿನವರೆಗೂ ಕೂಡ ಭಜನೆ ಪ್ರತಿನಿತ್ಯವೂ ಕೂಡ 7 ದಿನಗಳ ಕಾಲ ಅಖಂಡ ಭಜನೆ ನಡೀತದೆ. ಮತ್ತೆ ಅಖಂಡ ಭಜನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಭಕ್ತಾದಿಗಳಿಗೆ ಬೆಳಗ್ಗೆ ತಿಂಡಿಯನ್ನ, ಮಧ್ಯಾಹ್ನ ದಾಸೋಹವನ್ನ, ಮತ್ತೆ ರಾತ್ರಿನಲ್ಲಿ ನಮ್ಮ ಕಲಾವಿದರುಗಳನ್ನ ಗುರುತು ಮಾಡಬೇಕು, ಅವರನ್ನೆಲ್ಲವನ್ನೂ ಕೂಡ ಪ್ರೋತ್ಸಾಹ ಮಾಡಬೇಕು ಅನ್ನತಕ್ಕಂಥ ಒಂದು ನಿಟ್ಟಿನಲ್ಲಿ ಹರಿಕತೆಗಳು, ಅನೇಕ ರೀತಿಯಾಗಿರ್ತಕ್ಕಂಥ ರಂಗಭೂಮಿ ನಟರುಗಳನ್ನ ಎಲ್ಲ ಕರೆಸಿ, ಅನೇಕ ಒಂದು ರಂಗಭೂಮಿಗಳ ನಟರನ್ನ ಕರೆಸಿ ನಾವು ಪ್ರೋತ್ಸಾಹವನ್ನ ಮಾಡಿಕೊಂಡು 7 ದಿನಗಳ ಕಾಲ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ಕೊಂಡ್ ಬಂದಿದ್ದು. ಈ ವರ್ಷ ಚುನಾವಣೆ ಇರೋದ್ರಿಂದ ನಾವೇನ್ ಮಾಡಿದ್ವಿ, ಈ ವರ್ಷ ಇವ ಮನರಂಜನಾ ಕಾರ್ಯಕ್ರಮವನ್ನ ನಾವು ಮೊಟಕುಗೊಳಿಸಿ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಮತ್ತೆ ಈ 7 ದಿನಗಳ ಸಪ್ತಾಹ ನಾಳೆ ಅಮ್ಮನವರ 7ನೇ ದಿನ ಈ ಬನಶಂಕರಿ ಅಮ್ಮನವರ ಓಕಳಿ ಉತ್ಸವ ನಡೀತದೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ ಮತ ಅನ್ನತಕ್ಕಂತಹದ್ದು ನಮ್ಮ ರಾಮ ಸಪ್ತಾಹದಲ್ಲಿ ಬರಲ್ಲ. ಎಲ್ಲರೂ ಕೂಡ ಭಾಗವಹಿಸ್ತಾರೆ ಭಕ್ತಿಯಿಂದ. ಎಲ್ಲರೂ ಕೂಡ ನಾಳೆ ಅಮ್ಮನವರ ಓಕಳಿ ಉತ್ಸವ ನಮ್ಮ ಎಲ್ಲ ಬೀದಿಗಳಲ್ಲಿ ರಾಮಚಂದ್ರರ ಜೊತೆಯಲ್ಲಿ ಬನಶಂಕರಿ ಅಮ್ಮನವರ ಉತ್ಸವ ನಡೀತದೆ. ನಂತರ ಇದು ಕಳೆದ ಮೇಲೆ ಈ ಒಂದು ಕೊನೆಯ ಮಂಗಳವಾರ 7ನೇ ದಿನ ನಾವೇನು ಮಾಡ್ತೀವಿ, ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಮಾಡ್ತೀವಿ. ಅತ್ಯಂತ ಯಶಸ್ವಿಯಾಗಿ ಮಾಡ್ತೀವಿ. ಎಲ್ಲ ಬಂದಂತಹ ಎಲ್ಲ ಭಕ್ತರಿಗೂ ಕೂಡ ಒಂದು ದಾಸೋಹದ ವ್ಯವಸ್ಥೆಯನ್ನು ಮಾಡ್ತೀವಿ. ಈ ಒಂದು ನಮ್ಮ ರಾಮ ಸಪ್ತಾಹದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಜಾತಿ ಮತ ಲಿಂಗ ಯಾವುದೇ ಭೇದ ಭಾವ ಇಲ್ಲ. ನಾವು ಅಮ್ಮನವರ ಒಂದು ಬನಶಂಕರಿ ಅಮ್ಮನವರ ಒಂದು ಪ್ರೇರಣೆ ಏನು 44ನೇ ಇಸ್ವಿನಲ್ಲಿ ಪ್ರಾರಂಭ ಆಯಿತು, ಅದೇ ಒಂದು ನಿಟ್ಟಿನಲ್ಲಿ ನಾವೇನು ಮಾಡ್ತೀವಿ, ಇವತ್ತು ಕೂಡ ದಾಸೋಹವನ್ನು ಎಲ್ಲ ಭಕ್ತಾದಿಗಳ ನೆರವು, ಯಾವುದೇ ರೀತಿಯಾಗಿರ್ತಕ್ಕಂತಹ ಇಲ್ಲಿ ಅವರೆಷ್ಟಾರ ಕೊಡಲಿ, ನಾವು ಯಾವುದೇ ವಿಧವಾಗಿರ್ತಕ್ಕಂತಹ ಬಡವ ಬಲ್ಲಿದ ಅವನು ಅವು ಯಾವುದೇ ಭೇದ ಭಾವ ಇಲ್ದಲೆ ಅತ್ಯಂತ ಯಶಸ್ವಿಯಾಗಿ ಎಲ್ಲರ ಸಹಕಾರವನ್ನು ಪಡೆದು ದೇವಾಂಗ ಸಮಾಜ ಮತ್ತೆ ಭಕ್ತಾದಿಗಳು ಮತ್ತೆ ನೇಕಾರ ವರ್ಗ ಏನಿದೆ, ಎಂತಹ ದುಸ್ಥಿತಿ ಇವತ್ತು ನೇಕಾರ ಒಂದು ಪರಿಸ್ಥಿತಿ ಏನಾಗಿದೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಬಹಳ ಕೆಳಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಆದರೂ ಕೂಡ ನಾವು ಏನು ನಮ್ಮ ಹಿರಿಯರು ಹಾಕೊಟ್ಟಿದ್ದಾರೆ, ಹಿರಿಯರ ಮಾರ್ಗದರ್ಶನವನ್ನು ನಾವು ಎಂದೂ ಮರಿಬಾರದು ಅಂತ ಹೇಳಿ ಈ ಒಂದು ನೇಕಾರ ವರ್ಗ ಈ ಒಂದು 16 ಅಂಕಣಗಳು ಸರ್, ಇದು 16 ಅಂಕಣಗಳ ಒಂದು ಚಪ್ಪರವನ್ನು ಹಾಕ್ತಿವೆ. ನಿಜವಾಗೂ ಕೂಡ ಕಡಿಮೆ ಸಾಧನೆ ಅಲ್ಲ. ನಮ್ಮ ಏನು ನೇಕಾರ ಯುವಕ ತಂಡ ಏನಿದೆ, ಸುಮಾರು ಒಂದು ನಮ್ಮ ಸಮಾಜದವರು ಈ ಒಂದು 5-6 ದಿನಗಳ ಕಾಲ ಶ್ರಮಪಟ್ಟು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಚಪ್ಪರವನ್ನು ಪ್ರತಿ ವರ್ಷನೂ ಮಾಡ್ತಾ ಇದ್ದಾರೆ. ನಿಜವಾಗೂ ಕೂಡ ಎಲ್ಲರ ಸಹಕಾರ ಇದೆ. ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲರೂ ಕೂಡ ಯುವಕರು ಮತ್ತೆ ಯಾವುದೇ ವಯಸ್ಸಿನ ತಾರತಮ್ಯ ಇಲ್ದಲನೆ ಅವರವರಲ್ಲಿ ಆಗತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇಡೀ ರಾತ್ರಿಯನ್ನ ಹಗಲು ರಾತ್ರಿ 24 ಗಂಟೆಗಳ ಕಾಲ ಭಜನೆ ನಡೀತದೆ. ವರ್ಷ
80ನೇ ವರ್ಷ ಇದು ಶ್ರೀರಾಮ ಸಪ್ತಾಹ 80ನೇ ವರ್ಷ. ಯಾವುದೇ ಅಡಚಣೆ ಇಲ್ಲದೆ ಈ ಕಾರ್ಯಕ್ರಮವನ್ನು ನಮ್ಮ ಕುಲಬಾಂಧವರು ಮತ್ತು ನೇಕಾರ ವರ್ಗ ಮತ್ತು ಎಲ್ಲರ ಭಕ್ತರ ಒಂದು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಬರ್ತಾ ಇದ್ದೀವಿ. 30ನೇ ತಾರೀಕು, ಇದೇ ತಿಂಗಳು 30ನೇ ತಾರೀಕು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರುತ್ತೆ. ಸುಮಾರು ಒಂದು 3,000 ರಿಂದ 4,000 ಜನ ಈ ಚಪ್ರದಡ್ಡಿನಲ್ಲಿ ಊಟವನ್ನು ಮಾಡ್ತಾರೆ. ಸುಮಾರು 6 ಗಂಟೆಗೆ ಊಟ ಪ್ರಾರಂಭ ಆಗುತ್ತೆ. ಸುಮಾರು 10, 10:30, 11 ಗಂಟೆಗೆ ಊಟ ಕ್ಲೋಸ್ ಆಗುತ್ತೆ. ಒಂದು 3,000 ರಿಂದ 4,000 ಜನ ಊಟವನ್ನು ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲೇ ಹೆಸರಾಗಿದೆ. ಯಾಕೆಂದರೆ ಇವತ್ತು ನಾವು ಈ ಕಾರ್ಯಕ್ರಮವೇನಾದ್ರು ಮಾಡ್ದಲೇ ಇದ್ದರೆ ಜನ ನೀವು ಯಾಕೆ ಮಾಡಲಿಲ್ಲ, ನೀವು ಈ ಕಾರ್ಯಕ್ರಮನ ಮಾಡಿ ಅಂತೇಳಿ ಪ್ರೋತ್ಸಾಹವನ್ನು ಕೊಟ್ಟು ನಾವಿದ್ದೀವಿ. ನಾವು ಎಲ್ಲಿ ಜೋಳಿಗೆ ಹಿಡ್ಕೊಂಡು ಹೋಗ್ತೀವೋ ಅಲ್ಲಿ ನಮಗೆ ಸಂಪೂರ್ಣ ಜೋಳಿಗೆ ತುಂಬುತ್ತೆ. ಆ ರಾಮ, ಆ ಭಕ್ತಿ, ಪರವಶವಾದ ಭಕ್ತಿ ಯಾರೂ ಇಲ್ಲ ಅನ್ನೋದಿಲ್ಲ.
ಎಲ್ಲ ಶಾಲಾ ಮಕ್ಕಳುಗಳನ್ನೆಲ್ಲ ಕರೆಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸ್ತಾ ಇದ್ವಿ. ಆ ಚೆನ್ನಾಗಿ ಹಾಡಿದಂಥ ಮಕ್ಕಳುಗಳಿಗೆ ಸಂಘದ ಪರವಾಗಿ ಅಥವಾ ಸಾರ್ವಜನಿಕರ ಪರವಾಗಿ ಅವರಿಗೆ ಸಹಾಯವನ್ನು ಮಾಡ್ತಾಯಿದ್ವು. ಇದು ಸುಮಾರು ವರ್ಷಗಳಿಂದನೂ ನಡ್ಕೊಂಬಂದಿದೆ ಕಾರ್ಯಕ್ರಮ. ಇದುವರೆಗೂ 80 ವರ್ಷಗಳ ಕಾರ್ಯಕ್ರಮ ಆಗಿದೆ. ಇದುವರೆಗೂ 80 ವರ್ಷದಿಂದ ನಡ್ಕೊಂಬಂದಿದೆ. ಇನ್ನು ಮುಂದೆ ಇದೇ ರೀತಿ ನಡ್ಕೊಂಡು ಹೋಗುತ್ತೆ, ಇನ್ನು ಮುಂದೆ ನಡೆಯುತ್ತೆ. ಶತಮಾನೋತ್ಸವ ತನಕ ನಾವು ತೊಗೊಂಡೋಗ್ತೀವಿ. ಅದಕ್ಕೆಲ್ಲ ನಿಮ್ಮಂಥವ್ರ ಸಹಕಾರಗಳು ಬೇಕು. ಅದಕ್ಕೆ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀಲಿ ಅಂತ ಈ ಮುಖಾಂತರ ನಾನು ನಿಮ್ಮನ್ನು ಕೇಳ್ಕೊತೀನಿ.
ಎಲ್ಲ ಭಕ್ತಾದಿಗಳು ಬಂದವರೆ. ಈ ರಾಮ ಸಪ್ತಾಹ ಸಮಿತಿ 80 ವರ್ಷ ನಡೀತಾ ಇದೆ. ಈ ವರ್ಷ ಏನು ಅಂತ ಅಂದರೆ, ಅಯೋಧ್ಯೆ ದಿನ ನಮ್ಮ ದೇವಸ್ಥಾನಕ್ಕೆ ರಾಮ ವಿಗ್ರಹಗಳನ್ನ ತಂದು ಕೊಟ್ಟಿದ್ದಾರೆ. 30ನೇ ತಾರೀಕು ಅನ್ನ ಸಂತರ್ಪಣೆ ಇದೆ. ಎಲ್ಲರೂ ಬರ್ತಾರೆ. ಕಮ್ಮಿ ಅಂದರೂ 2,000 ರಿಂದ 3,000 ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ, ಬಂದು ಯಶಸ್ವಿಗೊಳಿಸ್ತಾರೆ.